ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬಾಣಂತಿಯರ ಸಾವು ವರದಿ ಆಧಾರದ ಮೇಲೆ ತಪ್ಪಿತಸ್ಥರ ವಿರುದ್ಧ ಕ್ರಮ, ಸಿಎಂ Siddaramaiah. ಜಾನುವಾರು ಗಣತಿಗೆ ಶಾಸಕ ಪ್ರಭು ಚವ್ಹಾಣ್ ಚಾಲನೆ. ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ಮೊದಲ ಗುರಿ, ಶಾಸಕ ಡಾ.ಶೈಲೇಂದ್ರ ಬೆಲ್ದಾಳೆ. ಸುದ್ದಿಯ ವಿವರಗಳು. ಬಳ್ಳಾರಿ ಜಿಲ್ಲೆಯಲ್ಲಿ ಬಾಣಂತಿಯರ ಸಾವಿನ ಸಂಖ್ಯೆ ಐದಕ್ಕೆ ಹೆಚ್ಚಾಗುತ್ತಿದ್ದಂತೆ ಇದರ ತನಿಖೆಗಾಗಿ ಅಭಿವೃದ್ಧಿ ಆಯುಕ್ತರ ನೇತೃತ್ವದಲ್ಲಿ ರಚಿಸಲಾಗಿರುವ ತಜ್ಞರ ಸಮಿತಿ ನೀಡುವ ವರದಿ ಆಧಾರದ ಮೇಲೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿ Siddaramaiah ಶನಿವಾರ ಭರವಸೆ ನೀಡಿದ್ದಾರೆ. ಬಳ್ಳಾರಿ ಜಿಲ್ಲೆಯಲ್ಲಿ ಕಳೆದ ತಿಂಗಳು ನಾಲ್ವರು ಸಾವನ್ನಪ್ಪಿದ್ದರು. ಬಳ್ಳಾರಿ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಮತ್ತೋರ್ವರು ಗುರುವಾರ ರಾತ್ರಿ ಸಾವನ್ನಪ್ಪಿದ್ದಾರೆ. ಇದರೊಂದಿಗೆ ಅಲ್ಲಿ ಮೃತಪಟ್ಟವರ ಸಂಖ್ಯೆ ಈಗ ಐದಕ್ಕೆ ಏರಿಕೆಯಾಗಿದೆ. ಈ ಕುರಿತ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಮುಖ್ಯಮಂತ್ರಿ, ನಾಲ್ವರು ಬಾಣಂತಿಯರು ಸಾವನ್ನಪ್ಪಿದಾಗ ಸಭೆ ನಡೆಸಿದ್ದೆ. ನಿನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿಯೂ ಇದರ ಬಗ್ಗೆ ಚರ್ಚಿಸಿದ್ದೇವೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಆರೋಗ್ಯ ಇಲಾಖೆ ಅಧಿಕಾರಿಗಳು ಇಂದು ಬಳ್ಳಾರಿಗೆ ಭೇಟಿ ನೀಡುತ್ತಿದ್ದಾರೆ ಎಂದು ತಿಳಿಸಿದರು. ಗುಣಮಟ್ಟದಲ್ಲಿ ರಿಂಗರ್ ಲ್ಯಾಕ್ಟೇಟ್ ಸೊಲ್ಯೂಷನ್ನಿಂದ ಬಾಣಂತಿಯರು ಸಾವನ್ನಪ್ಪಿರಬಹುದು. ಸರ್ಕಾರ ಈಗಾಗಲೇ ಔಷಧ ನಿಯಂತ್ರಕರನ್ನು ಅಮಾನತು ಮಾಡಿದ್ದು, ಸೊಲ್ಯೂಷನ್ ಪೂರೈಕೆ ಮಾಡಿದ ಕಂಪನಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಲಾಗಿದೆ. ಇದರ ತನಿಖೆಗಾಗಿ ಅಭಿವೃದ್ಧಿ ಆಯುಕ್ತರ ನೇತೃತ್ವದಲ್ಲಿ ಸಮಿತಿ ರಚಿಸಲಾಗಿದೆ. ಈ ಸಮಿತಿ ವರದಿ ನೀಡಿದ ಬಳಿಕ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಈಗಾಗಲೇ ಕೆಲ ಕ್ರಮ ತೆಗೆದುಕೊಳ್ಳಲಾಗಿದೆ. ವರದಿ ಆಧಾರದ ಮೇಲೆ ಮತ್ತಷ್ಟು ಕ್ರಮ ಕೈಗೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿ ಹೇಳಿದರು. ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯಿಂದ ಹಮ್ಮಿಕೊಂಡಿರುವ ಇಪ್ಪತ್ತೊಂದನೇ ರಾಷ್ಟ್ರೀಯ ಜಾನುವಾರು ಗಣತಿ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು ಹಾಗೂ ಔರದ್ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಬೊಂತಿ ತಾಂಡದಲ್ಲಿನ ಗೃಹ ಕಚೇರಿ ಆವರಣದಲ್ಲಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಕೇಂದ್ರ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವಾಲಯದಿಂದ ಪ್ರತಿ ಐದು ವರ್ಷಕ್ಕೊಮ್ಮೆ ಜಾನುವಾರು ಸಮೀಕ್ಷೆ ನಡೆಸುತ್ತಿದೆ. ಪಶುಸಂಗೋಪನೆ ಅಭಿವೃದ್ಧಿ, ಮೇವಿನ ಲಭ್ಯತೆ, ಆರೋಗ್ಯ, ಔಷಧೋಪಚಾರ, ಉತ್ಪಾದಕತೆ ಹೆಚ್ಚಿಸಲು ಯೋಜನೆ ರೂಪಿಸಲು ಸಹಕಾರಿಯಾಗಲಿರುವ ಜಾನುವಾರುಗಳು ಗಣತಿ ಕಾರ್ಯಕ್ರಮ ಔರದ್ಬಿ ಮತಕ್ಷೇತ್ರದಲ್ಲಿ ಅಚ್ಚುಕಟ್ಟಾಗಿ ನಡೆಯಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಗಣತಿಯಿಂದಾಗಿ ಎಷ್ಟು ಜಾತಿಯ ಜಾನುವಾರುಗಳಿವೆ, ಅವುಗಳ ತಳಿ, ಮಾಲೀಕತ್ವದ ಸ್ಥಿತಿಗತಿ ಬಗ್ಗೆ ಸರಿಯಾದ ಮಾಹಿತಿ ಲಭ್ಯವಾಗಲಿದೆ. ಔರದ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರೈತರಿದ್ದು ಜಾನುವಾರು ಸಾಕಾಣಿಕೆಯನ್ನು ಉಪಕಸುಬಾಗಿ ಮಾಡಿಕೊಂಡಿದ್ದಾರೆ. ಇವರೆಲ್ಲರಿಗೂ ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ತಲುಪಿಸುವಂತಾಗಲು ಜಾನುವಾರು ಗಣತಿ ಸಾಕಷ್ಟು ಸಹಕಾರಿಯಾಗಲಿದೆ.
ಹಾಗಾಗಿ ಜಾನುವಾರು ಗಣತಿ ಯಶಸ್ವಿಯಾಗಿ ನಡೆಯಬೇಕೆಂದು ಹೇಳಿದರು. ಅಧಿಕಾರಿಗಳು ಕಚೇರಿಯಲ್ಲಿ ಕುಳಿತು ಕೆಲಸ ಮಾಡದೆ ಪ್ರತಿ ಗ್ರಾಮದಲ್ಲಿ ರೈತರ ಮನೆ ಮನೆಗೆ ತೆರಳಿ ಗಣತಿ ಕಾರ್ಯ ಕೈಗೊಳ್ಳಬೇಕು. ಸರ್ಕಾರಕ್ಕೆ ನಿಖರವಾದ ಮಾಹಿತಿ ನೀಡಬೇಕು. ರೈತರ ಹಿತದೃಷ್ಟಿಯಿಂದ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಶುಸಂಗೋಪನೆ ಇಲಾಖೆಯ ಸಹಾಯಕ ನಿರ್ದೇಶಕ ಫಾಹಿಂ ಖುರೈಶಿ, ಡಾಕ್ಟರ್ ಸೂರ್ಯವಂಶಿ, ಅನಿಲ್ ತೋರ್ಣೇಕರ್, ಡಾಕ್ಟರ್ ಝಕಿಯೋದ್ದೀನ್, ಮುಖಂಡರಾದ ಸಚಿನ್ ರಾಠೋಡ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಕ್ಷೇತ್ರದ ಅಭಿವೃದ್ಧಿಗಾಗಿ ರಸ್ತೆ, ಒಳಚರಂಡಿ, ವಿದ್ಯುತ್, ಕುಡಿಯುವ ನೀರು, ಶಿಕ್ಷಣ ಸೇರಿದಂತೆ ಇತರೆ ಮೂಲ ಸೌಕರ್ಯಗಳನ್ನು ಒದಗಿಸುವುದು ನನ್ನ ಕರ್ತವ್ಯ. ಈ ನಿಟ್ಟಿನಲ್ಲಿ ಕೆಲಸ ಮಾಡಲಾಗುತ್ತಿದೆ ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಹೇಳಿದರು. ಬೀದರ್ ದಕ್ಷಿಣ ಕ್ಷೇತ್ರದ ನೀರಿನ ಗ್ರಾಮದಲ್ಲಿ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ನಿರ್ಮಾಣ ಮತ್ತು ಗುತ್ತಿ ಬಸವೇಶ್ವರ ದೇವಸ್ಥಾನದ ಬಳಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ಸಮುದಾಯ ನೈರ್ಮಲ್ಯ ಸಂಕೀರ್ಣ ಘಟಕ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ಬೀದರ್ ದಕ್ಷಿಣ ಕ್ಷೇತ್ರದ ಪರಿಪೂರ್ಣ ಅಭಿವೃದ್ಧಿಯೇ ನನ್ನ ಗುರಿಯಾಗಿದ್ದು, ಮೊದಲು ಅಭಿವೃದ್ಧಿ ಕಾರ್ಯಗಳು ಮಾಡಿ ಜನರ ಕಣ್ಣಲ್ಲಿ ಸಂತೋಷ ಮತ್ತು ಸಂತೃಪ್ತಿ ಕಾಣಬೇಕೆಂಬುದೇ ನನ್ನ ಗುರಿಯಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಜಾರಿಗೆ ಬರುವ ಯೋಜನೆಗಳನ್ನು ಕ್ಷೇತ್ರಕ್ಕೆ ತರುವ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ ಮಾಡುತ್ತಿರುವೆ. ನನ್ನ ಬಳಿ ಬರುವ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ನಾನೇ ಖುದ್ದಾಗಿ ಜನರ ಬಳಿ ಸಹ ಸಹಾಯ ಹೋಗಿ ಕಾನೂನಿನ ಚೌಕಟ್ಟಿನಲ್ಲಿ ಯಾವ ಕೆಲಸಗಳು ಆಗಬೇಕಾಗಿದೆಯೋ ಅವುಗಳನ್ನು ಮಾಡುತ್ತಿರುವೆ. ಇಲ್ಲಿಯವರೆಗೆ ಮಾಡಿದಂತೆ ಅಭಿವೃದ್ಧಿಯ ಕೆಲಸದ ವರದಿ ತರಿಸಿ ಪರಿಶೀಲಿಸಲಾಗುತ್ತಿದೆ. ಅಧಿಕಾರಿಗಳು ಕಾಮಗಾರಿ ಉತ್ತಮವಾಗಿ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚಿ ಸೂಚನೆ ನೀಡಿದರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಶ್ರೀ ಬಸವೇಶ್ವರ ವೃತ್ತದಲ್ಲಿ ಬರುವ ಸಮುದಾಯದ ಭವನದ ಆವರಣದಲ್ಲಿ ಕೂಡ್ಲಿಗಿ ಪಟ್ಟಣಕ್ಕೆ ಪ್ರತ್ಯೇಕ ಶಾಶ್ವತ ಕುಡಿಯುವ ನೀರಿನ ಯೋಜನೆಯನ್ನ ಕೇಂದ್ರ ಪುರಸ್ಕೃತ ಅಮೃತ ಎರಡು ಪಾಯಿಂಟ್ ಸೊನ್ನೆ ಯೋಜನೆಯಡಿಯಲ್ಲಿ ಪಾವಗಡ ಹಾಗೂ ಬಹುಗ್ರಾಮ ಕುಡಿಯುವ ನೀರು ಸರಬರಾಜು ಯೋಜನೆಯಡಿ ಶಿವಪುರದ ಜಲಶುದ್ಧೀಕರಣ ಶುದ್ಧ ನೀರು ಪೈಪನ್ನು ಮೂಲವಾಗಿಟ್ಟುಕೊಂಡು ಈ ಯೋಜನೆಯು ಸುಮಾರು ಐವತ್ನಾಲ್ಕು ಪಾಯಿಂಟ್ ಅರವತ್ತೇಳು ಕೋಟಿಗಳು ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಉದ್ಘಾಟನೆ ಮಾಡುವುದರ ಮೂಲಕ ಜನರಿಗೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಕುಡಿಯುವ ನೀರು ಪಟ್ಟಣಕ್ಕೆ ಇನ್ನು ಮೂವತ್ತು ವರ್ಷಗಳಿಗೂ ಸದಾ ಶಾಶ್ವತವಾಗಿ ಪಟ್ಟಣಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಯಾವ ಕಾಲಕ್ಕೂ ಬರಬಾರದು ಎನ್ನುವ ಮುಂದಾಲೋಚನೆಯಿಂದ ಈ ಮಹತ್ತರವಾದ ಯೋಜನೆಗೆ ಚಾಲನೆ ನೀಡುತ್ತಿದ್ದೇವೆ ಎಂದು ಎನ್ ಟಿ ಶ್ರೀನಿವಾಸ್ ಶಾಸಕರು ವೇದಿಕೆಯ ಮೂಲಕ ತಿಳಿಸಿದರು.
ಸರ್ ಈ ಕಡೆ.
ಭೂಮಿ ಪೂಜೆಯ ನಂತರದ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸೋದ್ರ ಮಾನ್ಯ ಶಾಸಕರಾಗಿ ಅವರು ಉದ್ಘಾಟನೆ ಮಾಡ್ತಾರೆ. ಚೀಫ್ ಆಫೀಸರ್ ದಯಮಾಡಿ ಬರಬೇಕಾಗಿ ಚೀಫ್ ಆಫೀಸರ್.
ನಾನು ಎಲ್ಲೋ ಪ್ರಿಪೇರ್ ಮಾಡ್ಕೊಂಡು ಹೋಗಲ್ಲ ಭಾಷಣನ, ಅಲ್ಲಲ್ಲೇ ನೋಡ್ಬಿಟ್ಟು ಏನಾದರೂ ನನಗೆ ಅನ್ಸಿದ್ನ ಮನಸ್ಸಿಂದ ಕೆಲ ಯೋಚನೆಗಳು ಬೇಕಲ್ಲ, ಆ ಯೋಚನೆಗಳು ನನ್ನಲ್ಲಿದ್ದಾವೆ. ಅದಕ್ಕೋಸ್ಕರ ಸೊ ನನ್ನ ಭಾಷಣ ಆಲಿಸೋದು ಬೇಕಿಲ್ಲ, ನನ್ನ ಚಿಂತನೆಗಳನ್ನು ಆಲಿಸಿದ್ರೆ ಸಾಕು. ನಾನು ಅದನ್ನ ನಾನು ಯಾರು, ನನಗೆ ಏನು, ಯಾಕಂದ್ರೆ ನಾನು ನನ್ನ ಚಿಕ್ಕ ಕತೆ ಹೇಳ್ತೀನಿ. ನಾನು ಎಂಬತ್ತು ಏಳು, ಎಂಬತ್ತೆಂಟು, ಎಂಬತ್ತೊಂಬತ್ತರಲ್ಲಿ, ಇಲ್ಲ ಎಂಬತ್ತೆಂಟರಲ್ಲಿ ಇಲ್ಲಿ ನಾನು ಕೂಡ್ಲಿಗಿಂದ ಸಂಡೂರ್ಗೆ ಓಡಾಡ್ತಾ ಇದ್ದೆ. ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಎಂಟನೇ ಕ್ಲಾಸಿಗೆ ಸೇರ್ಕೊಂಡಾಗ ಜೂನಲ್ಲಿ ಎಸ್ ಆರ್ ಎಸ್ ಸ್ಕೂಲ್ಗೆ ಜಾಯಿನ್ ಆದಾಗ ನಾನು ಆರು ನಲವತ್ತೈದಕ್ಕೆ ಕೂಡ್ಲಿಗಿ ಬಳ್ಳಾರಿ ಬಸ್ಸು, ಕೂಡ್ಲಿಗಿ ಮಂತ್ರಾಲಯ ಬಸ್ ಇರ್ತಿತ್ತು ನಾಲ್ಕೂವರೆ ಟೈಮಲ್ಲಿ. ಅಷ್ಟರೊಳಗೆ ಎದ್ದು ಆ ನೀರು ನಾನೇ ಹಿಡ್ಕೊಂಡು ತೊಟ್ಟಿ ತುಂಬಿಸ್ತಿದ್ದೆ. ತೊಟ್ಟಿ ತುಂಬಿಸಿ ಸ್ನಾನ ಮಾಡಿ ಚಿತ್ರಾನ್ನ ಇಲ್ಲಾಂದ್ರೆ ಅನ್ನ ಎಲ್ಲ ಮಾಡಿ ಹೋಗ್ಬೇಕಿತ್ತು. ಒಂದ್ ದಿವಸ ಒಂದು ಕಾಲು ಗಂಟೆ ಲೇಟ್ ಆದ್ರೂ ನೀರು ಸಿಗ್ತಿರ್ಲಿಲ್ಲ. ಸೊ ಆವಾಗಿಂದಲೂ ನಮ್ಗೆ ಇಲ್ಲಿ ನೀರಿನ ನಲವತ್ತು ಮೂವತ್ತೆಂಟು ನಲವತ್ತು ವರ್ಷದಿಂದ ಈ ಊರಿನ ನೀರಿನ ಇದು ಸಮಸ್ಯೆ ಇತ್ತು, ಗೊತ್ತಿತ್ತು. ಅದರ ಜೊತೆಗೆ ಹೋದ ವರ್ಷ ಬರಗಾಲ ಟೈಮಲ್ಲಿ ಒಂದು ಎರಡು ಟಿ ಎಂ ಸಿ ನೀರು ಭದ್ರಾ ಜಲಾಶಯದಿಂದ ನೀರು ತರಲಿಕ್ಕೆ ಎಷ್ಟು ಹರಸಾಹಸ ಪಡ್ಬೇಕಾಯ್ತು. ನಾವೊಂದು ಹರಸಾಹಸ ಪಟ್ಟಿದ್ದಕ್ಕೆ ಸುಮಾರು ಏಳು ಜಿಲ್ಲೆಗಳು ನಾನ್ನೂರು ಹಳ್ಳಿಗಳಿಗಿಂತ ಹೆಚ್ಚು ಪಟ್ಟಣಗಳು, ಹೆಚ್ಚು ನಗರಗಳಿಗೆ ನೀರು ಒದಗಿ ಬಂತು. ಸೊ ಅದು ನನಗೆ ತುಂಬಾ ಸಮಾಧಾನಕರವಾದ ಸಂಗತಿ ಆಯ್ತು. ಅದಕ್ಕೋಸ್ಕರ ನಾನು ಮತ್ತೆ ಇದು ಇದು ಒಂದು ಏನು ಕಾರ್ಯಕ್ರಮ ಇದೆ, ಇದು ಅಮೃತ ಟು ಯೋಜನೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಭಾಗವಹಿಸಿದ್ದು. ಇದು ಈಗ ಇದು ಪಟ್ಟಣ ನಗರ ಅಭಿವೃದ್ಧಿ ಮತ್ತೆ ಪೌರಾಡಳಿತ ಇಲಾಖೆಗೆ ಬರ್ತದೆ. ಈ ನಗರ ಇದು ಪಾವಗಡ ಸ್ಕೀಮ್ ಇದೆ, ಇದು ಏಷ್ಯಾದಲ್ಲಿ ಬಿಗ್ಗೆಸ್ಟ್ ಮಲ್ಟಿ ವಿಲೇಜ್ ಸ್ಕೀಮ್. ಅದು ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣ ನೀರು ಸರಬರಾಜು ಇಲಾಖೆಗೆ ಬರ್ತದೆ. ಸೊ ಆ ಇಲಾಖೆ ಬೇರೆ ಇರೋದ್ರಿಂದ ಯಾವುದೇ ರೀತಿ ಮುಂದೆ O and M, operation and maintenance ಅಂತ ಇರ್ತದೆ. ಅದು ಇಲಾಖೆಯಿಂದ ಇಲಾಖೆಗೆ ಮಾಹಿತಿ ಶಿಫ್ಟ್ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಅದಕ್ಕೋಸ್ಕರ ಇದೆಲ್ಲ ಗ್ರಾಮೀಣಾಭಿವೃದ್ಧಿ ಇಲಾಖೆದು, ನೀವು ಕೇಳ್ತಾ ಇರೋದು ನಗರಾಭಿವೃದ್ಧಿ ಇಲಾಖೆದು. ಇದು ಯಾವುದೇ ಕಾರಣಕ್ಕೂ ಮುಂದೆ ಮೇಂಟೆನೆನ್ಸ್ ಎಲ್ಲ ನಾವು ನೀರು ಕೊಟ್ಟರು ಮೇಂಟೈನ್ ಆಗೋದಿಲ್ಲ. ಈಗ ಏನಿದೆ ಸ್ಕೀಮಲ್ಲಿ ಡಿ ಪಿ ಆರ್ ಏನಾಗಿದೆ ಪಾವಗಡ ಸ್ಕೀಮ್ದು ಅದೆಲ್ಲ ಮುಗ್ದೋಗ್ಬಿಟ್ಟಿದೆ. ಯಾವುದೇ ರೀತಿಯಿಂದ ಇದು ತರಲಿಕ್ಕೆ ಸಾಧ್ಯ ಇಲ್ಲ, ಆಗೋದಿಲ್ಲ. ನೀವು ಬೇಕಿದ್ರೆ ಇನ್ನೊಂದು लोग हैं, लेकिन बहुत अच्छा लोग है, ठीक है। सबको सबको इसको मतलब मेरे जैसे ज्यादा इनको नॉलेज है, गांव में मतलब टाउन में क्या वो चाहिए क्या नहीं चाहिए, तो सब तरह को मिला के अगले बार आप वो सबको पूछना है, वो केवल ऐसे ही नहीं आके काम करने ऐसे जैसे आप काम करके आप जैसे ने बताया छह से आठ महीने में काम खत्म करेंगे, वही वा, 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 मैंने वादा किया। तो वो पूर्ण करके आप क्वालिटी में तो I will be most discipline and quality में। ಅವರು ಈಗಾಗಲೇ ತುಂಬಾ ದೊಡ್ಡ ದೊಡ್ಡ ಸಾವಿರಾರು ಕೋಟಿಗಳ ಕೆಲಸ ದೇಶ ವಿದೇಶಗಳಲ್ಲೆಲ್ಲ ಮಾಡಿದ್ದಾರೆ. ಈಗ ಇವರೆಲ್ಲ ಈಗ ಅಂತಾರಾಷ್ಟ್ರೀಯ ಮಟ್ಟದ ಕೆಲಸ ಮಾಡ ಮಾಡೋದ ಮಾಡಿ ಅನುಭವ ಇರೋದ್ರಿಂದ ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಮಿಷಿನ್ ಯೂಸ್ ಮಾಡಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ಇದರಿಂದ ನಾವು ಕೂಡ ಎಲ್ಲ ಕಡೆನೂ ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಬೇರೆ ರಾಜ್ಯ ಜಿಲ್ಲೆಗಳಲ್ಲೂ ಕೂಡ ತಾಂತ್ರಿಕ ತೊಂದರೆಗಳ ಅಡಚಣೆಗಳಿಂದ ಮುಂದಕ್ಕೆ ಹೋಗ್ತಾ ಇದ್ದಾವೆ. ಆ ತರ ನಮ್ದು ಆಗದ್ ಬೇಡ ಅಂತೇಳಿ ನಾನು ಅದೆಲ್ಲ ಪ್ಯಾಕೇಜ್ ಇದ್ರೆ ಕೂಡ ನಮ್ಮ ತಾಲೂಕು ವಿಶೇಷ ಫಸ್ಟ್ ನಮ್ದು ಮಾಡಿ ಪೈಲಟ್ ಪ್ರಾಜೆಕ್ಟ್ ಅಂತ ನಾವು ಸ್ಟಾರ್ಟ್ ಮಾಡ್ತಿದೀವಿ. ಸೊ ತಾವು ಕೂಡ ಇದಕ್ಕೆ ಸಹಕಾರ ಕೊಡಬೇಕು, ಬೇರೆ ರೀತಿ ನೆನೆಗುದಿಕೊಳ್ಳೋದು ಬೇಡ ಅಂತೇಳಿ ನನ್ನ ಕಳಕಳಿ ಮನವಿ ತಮ್ಮೆಲ್ಲ.
ಸಿದ್ಧಗಂಗಾ ಮಠದ ಶಿವಕುಮಾರ್ ಶ್ರೀಗಳ ಪುತ್ಥಳಿಗೆ ಹಾನಿ ಮಾಡಿರುವ ಘಟನೆಯನ್ನು ಖಂಡಿಸಿ ಕೃತ್ಯವೆಸಗಿರುವ ಕಿಡಿಗೇಡಿಗೆ ಕಠಿಣ ಕಾನೂನು ಶಿಕ್ಷೆಯನ್ನು ನೀಡುವಂತೆ ಆಗ್ರಹಿಸಿ ಪಟ್ಟಣದಲ್ಲಿ ಶುಕ್ರವಾರ ವೀರಶೈವ ಲಿಂಗಾಯತ್ ಮಹಾಸಭಾ ಶ್ರೀಗಳ ಭಕ್ತರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದರು. ಪಟ್ಟಣದ ವಿದ್ಯೋದಯ ಕಾಲೇಜು ವೃತ್ತದಲ್ಲಿ ಜಮಾವಣೆಗೊಂಡಿದ್ದ ವೀರಶೈವ ಲಿಂಗಾಯತ್ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳು ಬೆಂಗಳೂರಿನ ಗಿರಿನಗರದ ವೀರಭದ್ರ ನಗರ ಬಸ್ ನಿಲ್ದಾಣದ ಬಳಿ ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಪುತ್ಥಳಿಗೆ ಕಿಡಿಗೇಡಿಯೊಬ್ಬ ಹಾನಿಗೊಳಿಸಿ ಶ್ರೀಗಳ ಪುತ್ಥಳಿಯ ಹಣೆಯ ಭಾಗವನ್ನು ಒಡೆದು ವಿರೂಪಗೊಳಿಸಿದ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ತಾಲೂಕಾ ಕಚೇರಿಯವರೆಗೆ ಮೆರವಣಿಗೆಯಲ್ಲಿ ತೆರಳಿ ಆಡಳಿತ ಸೌಧದ ಮುಂಭಾಗ ಪ್ರತಿಭಟನಾ ಧರಣಿಯನ್ನು ನಡೆಸಿ ಸಮುದಾಯವನ್ನು ಭಾವನಾತ್ಮಕವಾಗಿ ಕೆಣಕುತ್ತಿರುವ ಕಿಡಿಗೇಡಿಗಳ ಕೃತ್ಯದ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು.
ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಮತಾಂಧ ರಾಜುವಿಗೆ, ಸ್ವಾಮೀಜಿಗಳನ್ನು ವಿಕ ವಿಕರೂಪಗೊಳಿಸಿರುವಂತಹ ರಾಜುವಿಗೆ, ಸ್ವಾಮೀಜಿಗಳನ್ನ ವಿಕೃತಗೊಳಿಸಿರುವಂತಹ ರಾಜುವಿಗೆ, ಹುಚ್ಚ ರಾಜುವಿಗೆ, ಹುಚ್ಚ ರಾಜುವಿಗೆ, ಮತಾಂಧ ರಾಜುವಿಗೆ ಬಂಧಿಸಿ, ಬಂಧಿಸಿ. ಈಗ ಎಂದು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂತಹ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು ಎಲ್ಲ ಜನಾಂಗದ ಎಲ್ಲ ಮಕ್ಕಳನ್ನ ಪ್ರೀತಿಯಿಂದ ಸಾಕಿ ಸಲಹಿ ವಿದ್ಯಾವಂತರನ್ನಾಗಿ ಮಾಡಿ ಈ ದೇಶದಲ್ಲಿ ಸತ್ಪ್ರಜೆಗಳನ್ನ ಸೃಷ್ಟಿ ಮಾಡಿರ್ತಕ್ಕಂತಹ ಸ್ವಾಮೀಜಿಯವರ ಪುತ್ಥಳಿಯನ್ನ ಆ ಮತಾಂಧ ಆ ರಾಜು ಶಿವು ಅಂತ ಹೇಳೋನು ಕ್ರಿಶ್ಚಿಯನ್ಸ್ಗೆ ಈ ಈಗ ಏಳು ವರ್ಷಗಳ ಹಿಂದೆ ಕನ್ವರ್ಟ್ ಆಗಿ ಯೇಸು ಸ್ವಾಮಿ ಬಂದು ನನಗೆ ಈ ರೀತಿ ವಿಕೃತಗೊಳಿಸು, ಈ ತರ ಮಾಡು ಅಂತ ಹೇಳಿದಾನೆ ಅಂತ ಹೇಳಿ ಹುಚ್ಚ ಈ ರೀತಿ ವೀರಶೈವ ಧರ್ಮದ ಪ್ರಮುಖರನ್ನ ಪುತ್ಥಳಿಯನ್ನು ಈ ರೀತಿ ಅಪಮಾನ ಮಾಡಿರೋದು ನಿಜವಾಗ್ಲೂ ದ್ರೋಹದ ಕೆಲಸ. ಈ ದ್ರೋಹಿಯನ್ನ ತಕ್ಷಣವೇ ಗಡಿಪಾರು ಮಾಡಬೇಕು. ಈ ದೇಶದಲ್ಲಿ ಅವನು ಇರಕ್ಕೆ ನಾಲಾಯಕು, ಆ ಸಮಾಜದಲ್ಲಿ ಅವನಿಗೆ ನಾಗರಿಕತೆಯಿಂದ ಬದುಕಂತ ಹಕ್ಕೇ ಇಲ್ಲ. ಇಂಥ ಮತಾಂಧರುಗಳು ಇರಬಾರ್ದು. ಇದು ಬಹು ಜನಾಂಗದ ಒಂದು ದೇಶ. ಇಂಥ ದೇಶದಲ್ಲಿ ಇಂಥ ಅವಿವೇಕಿಗಳು ಮಾಡೋದ್ರಿಂದ ಮುಂದೆ ಅನಾಹುತಗಳು ಸಂಭವಿಸುತ್ತೆ. ಅದರಿಂದ ಸರ್ಕಾರ ಕೂಡಲೇ ಆ ವ್ಯಕ್ತಿಯನ್ನು ನಮ್ಮ ದೇಶದಿಂದ ಬಿಟ್ಟು ಬೇರೆ ದೇಶಕ್ಕೆ ಕಳಿಸ್ಬೇಕು. ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು. ಮುಂದೆ ಅವನು ತಪ್ಪಿತಸ್ಥ ಅಂತ ಕಂಡು ಬಂದಿರೋದ್ರಿಂದ ಅವನಿಗೆ ನೇಣುಗಂಬ ಹಾಕಿಸ್ಬೇಕು ಅಂತ ಹೇಳೋದ ಇದ್ರ ಮುಖಾಂತರ ನಾವು ಎಲ್ಲ ಬಾ ನಮ್ಮೆಲ್ಲ ಬಂಧುಗಳು ಹಾಗೂ ನಾಗರಿಕರ ಎಲ್ಲರ ಪರವಾಗಿ ನಾವು ಈ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಸರ್ಕಾರ ಇದಕ್ಕೆ ಸ್ಪಂದಿಸಬೇಕು. ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ನಮ್ಮ ಇಡೀ ಸಮೂಹ ಅವರು ಸರ್ಕಾರದ ವಿರುದ್ಧ ಉಗ್ರವಾದ.
ಸ್ವಾಗತಿಸುತ್ತಾ ಅವನಿಗೆ ಗಡಿಪಾರು ಶಿಕ್ಷೆ ಅಥವಾ ಗಲ್ಲು ಶಿಕ್ಷೆ ಅಂತಹ ಶಿಕ್ಷೆಯನ್ನು ವಿಧಿಸಿ ಸರ್ಕಾರ ಅವನನ್ನ ದಂಡಿಸಬೇಕು. ಈ ಈ ಈ ಕೃತ್ಯವನ್ನು ಮಾಡಿದಂತ ಈ ವ್ಯಕ್ತಿಯ ಶಿಕ್ಷೆಯನ್ನು ನೋಡಿ ಮುಂದೆ ಯಾವುದೇ ವ್ಯಕ್ತಿನೂ ಕೂಡ ಸಮಾಜದಲ್ಲಿ ಯಾವುದೇ ಮಹಾತ್ಮರ ಪುತ್ಥಳಿಗಳ ದೇಶದಲ್ಲಿ ವಿಕೃತಗೊಳಿಸುವಂತ ದುಷ್ಟ ದುಷ್ಟ ಕೃತ್ಯಕ್ಕೆ ಕೈ ಹಾಕಬಾರ್ದು ಅಂತ ಇವತ್ತಿನ ಈ ಶಿಕ್ಷೆ ಒಂದು ದಾರಿ ಒಂಥರ ಮಾರ್ಗದ ಸೂಚನೆ ಆಗೋ ಸರ್ಕಾರ ಅವನಿಗೆ ಕಠಿಣ ಕ್ರಮ ಶಿಕ್ಷೆಯನ್ನು ವಿಧಿಸ್ಬೇಕಂತ ಎಲ್ಲ ಕೇಳ್ತಾ ಈ ಕೃತ್ಯವನ್ನ ಟಿ ನರಸೀಪುರ ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾ, ಶಿವಕುಮಾರ ಸ್ವಾಮಿ ಸೇವಾ ಟ್ರಸ್ಟ್ ಮತ್ತೆ ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಮತ್ತು ಹಲವು ಸಂಘ ಸಂಸ್ಥೆಗಳು ಎಲ್ಲರ ಒಗ್ಗಟ್ಟಿನಿಂದ ಮತ್ತೆ ನಮ್ಮ ಮಾಟ ವಾಡಾಳಿ ವಾಟಾಳ ಶ್ರೀಗಳ ಸಮ್ಮುಖದಲ್ಲಿ ಉಗ್ರವಾಗಿ ಖಂಡಿಸುತ್ತೇವೆ. ಜೊತೆಗೆ ಕೆಲ ಕೆಲವು ದಿನಗಳ ಹಿಂದೆ ಮಹಾತ್ಮರಾದಂತಹ ಬಸವಣ್ಣವರ ಬಗ್ಗೆ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಕೆರೆಗೆ ಹಾರಿದರು ಒಳ ನೀರು ನೀರಿಗೆ ಬಿದ್ದರು ಅನ್ನೋ ಒಂದು ಕೇವಲವಾದ ಮಾತನ್ನಾಡಿದ್ದಾರೆ. ಅದನ್ನು ಕೂಡ ಈ ಮೂಲಕ ಅವರನ್ನ ಈ ಮಾತನ್ನು ನಮ್ಮದೇ ಸಮುದಾಯದವರಾದ್ರು ಹೇಳಿರೋದು ನಮಗೆ ನಿಜವಾಗ್ಲೂ ದುರಂತ. ಅದನ್ನು ಕೂಡ ಅವರು ವಾಪಸ್ ತಗೋಬೇಕು ಅಂತ ಆ ಹೇಳಿಕೆಯನ್ನು ಕೂಡ ಎಲ್ಲ ಸಮ್ಮುಖದಲ್ಲಿ ಅವರನ್ನು ಉಗ್ರವಾಗಿ ಖಂಡಿಸುತ್ತೇವೆ. ಎಲ್ಲರಿಗೂ.
ನಮಗೆ ಸೂಕ್ತ ಶಿಕ್ಷೆ ವಿಧಿಸುವ ಕೋರಿ ನಮ್ಮ ನಾವು ತಹಸೀಲ್ದಾರ್ ಅವರಿಗೆ ಮನವಿಯನ್ನು ನೀಡುತ್ತಿದ್ದೇವೆ.
ಇಲ್ಲಿಗೆ ಹೋಗ್ಬಿಡ ಮಂಜ, ಇದು ಬಿಡ ನೀನು ಒಂಚೂರು.
ನಾ ಏನು ಮಾಡ್ತೀನಿ?
ಯಾರ್ದು ಇದು ಬೈಕ್ ಇದು?
ನೀಟಾಗಿ ತೆಗೆ, ಹಿಂದಕ್ಕೆ ಬರ, ಹಿಂದಕ್ಕೆ ಬರ್ತೀವಿ ಅವರ ನಾನು ತಗೊಂಡೋಗ್ತೀನಿ.
ಬಿಡ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.